ಮೂರು ದಿವಸದಿಂದ ಗಾಡಿ ಅದಕ್ಕೆ ಇದೆಯಿಲ್ಲ. ಮೇಲತ್ತವಾಗಿ ಇವರು ಒಂದು ಆಂಬುಲೆನ್ಸ್ ತಂದಿರ್ಸ್ಯಾರ. ಇಲ್ಲಿ ಯಾರು ಸತ್ರ ಆಂಬುಲೆನ್ಸ್ ಹಾಕೊಂಡು ಹೋಗಕ್ಕಂತ ಇದು ಅದು ಗಾಡಿ ಎಬ್ಸಕ್ ಅವ್ರ ಕೈಯಿಂದ ಆಗವಲ್ದು. ನಿಮ್ಮ ಸಾಹೇಬ ಎಲ್ಲಿ ಅದನ್ನ ಕರೆಸ್ರಪ್ಪ ಅಂದ್ರೆ ನಮ್ಮ ಸಾಹೇಬ ದಿಲ್ಲಿಯಾಗ ಮಕ್ಕೊಂದನ್ರಿ ಅಂತ ಹೇಳ್ತಾರೆ ಇವರು. ಸಾಹೇಬ ದಿಲ್ಲಿಯಾಗ ಮನಗಿಸಿ ಗಾಡಿ ಇಲ್ಲಿ ಮನಗಿಸ್ಯಾನ್ರಿ. ಇಲ್ಲಿ ಹೋಗೋ ನಮ್ಮ ನಾಗಲಿಂಗ ನಗರಿಗೆ ಮಕ್ಕಳಿಗಾಗಲಿ ಹಿರಿಯ ನಾಗರಿಕರಲ್ಲಿ ಬಹಳ ತೊಂದರೆ ಆಗ್ಯದ್ರಿ. ಮೊನ್ನೆ ಒಂದ್ ಆಕ್ಸಿಡೆಂಟ್ ಆತ್ರಿ ಬೈಕಿಗೆ, ಸೈಕಲ್ ಮೋಟರ್ ಅಷ್ಟೇ ಇದಾಯ್ತದ, ಡಿಸ್ಕ್ ಇದಾಗಿತ್ತು, ಮನುಷ್ಯಗೆ ಏನು ಇದಾಗಲಿಲ್ಲ. ಇವತ್ತೊಂದು ಹುಡುಗಿ ಅನಸ್ತ ಇದಾಕಿದ್ರಿ. ಅವಾಗ ನಾನು ಇಲ್ಲಿ ಅದೀನಿ, ಇವ್ರು ಯಾರು ಇಲ್ಲಿ ಇದ್ದಿಲ್ಲ. ಗಾಡಿ ಕೈ ಮಾಡಿದ್ರೆ ಗಾಡಿ ಅವ್ರು ನಮ್ಗೆ ಬೇದೋಕನ್ನ. ಇಂಥ ಸಂದರ್ಭದೊಳಗ ಮೂರ್ ದಿವಸ ಆದ್ಮೇಲೆ ಅವ್ರು ಗಾಡಿ ಎಬ್ಸಿಲ್ಲ ಅಂತಂದ್ರೆ ಸರ್, ನಾವ್ ಯಾರಂತೇಳಿ ಹೋಗಿ ನ್ಯಾಯ ಕೇಳೋನು?
ಇನ್ನ ಇನ್ನ ಕೆಲಸನ ಮಾಡಿಲ್ಲ, ಇನ್ನ ಕೆಲಸನ ಚಾಲು ಮಾಡಿಲ್ಲ ಅವ್ರು.
ಯಾರ ಅಧಿಕಾರಿಗಳನ್ನು ಇಲ್ಲಿವರೆಗಾದ್ರೂ ಬಂದಿಲ್ಲ, ಗಾಡಿ ಏನ್ ಎಬ್ಸಿರಿ ಬಿಟ್ರಿ ಅಂತ ಯಾರು ಕೇಳಿಲ್ಲ.
ಹಾ,
ಇವತ್ತು ಮೊದಲೇ ಬಾರಿನಲ್ಲ, ಈಗ ಸತತವಾಗಿ ಈಗ ಈ ಎಷ್ಟು ಒಂದ್ ಹತ್ತು ವರ್ಷದಿಂದ ಅಂಡರ್ಗ್ರೌಂಡ್ ಮಾಡ್ಬೇಕಂತಂದು ಒತ್ತಾಯ ಇದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಈ ಹುನಗುಂದ ನಗ ನಗರ ಬಗ್ಗೆ ನಿಷ್ಕಾಳಜಿ ವಹಿಸಾಕತ್ತಾರ. ಇಲ್ಲಿ ಸಾಕಷ್ಟು ಬಾರಿ ಸಾಕಷ್ಟು ಆಕ್ಸಿಡೆಂಟ್ ಆಗಿ ನಾ ರಾಮೋಡಿ ಕ್ರಾಸ್ಗಾಗ್ಲಿ ಇಲ್ಲಿ ಆಗ್ಲಿ ಸತತವಾಗಿ ಸಾವು ನೋವುಗಳು ದಿನಾಲು ಕಂಡು ಬರ್ತಾವು. ಈ ಎನ್ ಎಚ್ ಅಧಿಕಾರಿಗಳಿಗೆ ನಾಚಿ ಮಾನ ಮರ್ಯಾದೆ ಏನೂ ಇಲ್ಲ.
ಏನೂ ಇಲ್ಲ.
ಆ ಇಷ್ಟು ಈ ಮೂರ್ ದಿನ ಆತದ ಗಾಡಿ ಬಿದ್ದು ಆ ಸಣ್ಣ ಸಣ್ಣ ಕ್ರೇನ್ ತಗೊಂಬಂದ್ ಎಬ್ಸಾಕತ್ತಾರ. ಆಕತ್ತ ಅದ ಎಲ್ಲಾರ ಅರವತ್ ಎಪ್ಪತ್ ಟನ್ ಗಾಡಿ ಐತೆ ಅದು. ಅದ್ ಹಾ ಮೂರ್ ದಿನ ಆದ್ರೂ ಕೂಡ ಈ ನಗಲನಗರ ಜನತೆಗೆ ಎಷ್ಟು ಜೀವ ಒಂದು ಕೈಯಾಗ ಇಟ್ಕೊಂಡು ಈ ರೋಡ್ನಾಗ ಅಡ್ಡಾಡುವಂತ ಪರಿಸ್ಥಿತಿ ಬಾತಿ.
ಮೂರ್ ದಿವಸ ಆತು. ನಾಳೆ ಮಾಡ್ತ ನಾಳೆ ಮಾಡ್ತ ಬರೇ ಇದೇ ಹೇಳ್ತಾರ ಅವ್ರು, ಕತ್ತಿ ಹೇಳಕತ್ತಾರ ಅವ್ರು.
ನಾವು ಈ ಗಾಡಿ ಇನ್ನ ನಿಂದಿರ್ಲಿ, ಬೇಕಾದಷ್ಟು ನಿಂದಿರ್ಲಿ, ನಾವು ಮಾತ್ರ ಇವತ್ತ ಅಂಡರ್ಗ್ರೌಂಡ್ ಮಾಡ್ಬೇಕು. ಅದನ್ನ ಇವತ್ತು ಶಿಫಾರಸ್ ಮಾಡ್ಬೇಕು. ಇಲ್ಲಿ ಇರುವಂತ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಬಂದು ಇದ್ರ ಬಗ್ಗೆ ಸಮಾಲೋಚನೆ ಮಾಡಿ ಇವತ್ತ ಇದಕ್ಕೊಂದು ಅಂತ್ಯ ಕಾಣುವವರೆಗೂ ಕೂಡ ನಾವು ಈ ಸ್ಟ್ರೈಕ್ ಅನ್ನ ಹಿಂದಕ್ಕೆ ತಕೊಳ್ಳೋದಿಲ್ಲ ಅಂತೇಳಿ ಈ ಮೂಲಕ ನಾವು ಹೇಳಕತ್ತೀವಿ.
ಇನ್ನ ಕೆಲಸನ ಚಾಲು ಮಾಡಿಲ್ರಿ ಅವ್ರು. ಅಲ್ಲಿ ಯಾರು ಇಲ್ಲ ಇಲ್ಲ ಬರೀ ಹಿಂಗೆ ಪದ ಹೇಳ್ಕೊಂತ ಹೊಂಟ್ ಬಿಟ್ರ ಅವ್ರು.
ಹಾ ಇದು ಟೋಲ್ ಮಾತ್ರ ನಿಖರವಾಗಿ ಹತ್ತು ಪೈಸಾ ಬಿಡಲ್ದಂಗೆ ಟೋಲ್ ವಸೂಲಿ ಮಾಡ್ತಾರೆ ಇವರು.
ಹಾ,
ರಸ್ತೆ ಮಾತ್ರ ಈ ಟೋ ಇದು ಆಲಿಮಟ್ಟಿ ಏನ ಟೋಲ್ ಗೇಟ್ ಐತಿ, ಅವ್ರಿಗೆ ಮಾತ್ರ ನಾಚಿಕೆ ಮರ್ಯಾದೆ ಏನಿಲ್ಲ.
ಒಂದು ರೋಡ್ ಸರಿ ಇಲ್ಲ,
ಒಟ್ಟ ಮೇಂಟೆನೆನ್ಸ್ ಗೊತ್ತಿಲ್ಲ ಅವ್ರಿಗೆ. ರೊಕ್ಕ ವಸೂಲು ಮಾಡ್ತಾರ, ಮೇಂಟೆನೆನ್ಸ್ ಗೊತ್ತಿಲ್ಲ. ಈ ಮೇಂಟೆನೆನ್ಸ್ ಪೂರಾ ಮುಗಿ ಮಟನು ಟೋಲ್ ಗೇಟ್ ವಸೂಲು ಮಾಡಬಾರ್ದು ಅಂತೇಳಿ ಈ ಮೂಲಕ ನಾವ್ ಹೇಳಕತ್ತೀವಿ. ಈಗ
ಈ ಗಾಡಿ ಬಿದ್ದು ಎಷ್ಟ್ ದಿನ ಆಯ್ತ್ರಿ?
ಮೂರ್ ದಿನ ಆತ್ರಿ ಗಾಡಿ
ಮೂರ್ ದಿವಸ ಆಯ್ತು ಸರ್, ಮೂರ್ ದಿವಸ ಗಾಡಿ
ಮೂರ್ ದಿವಸ
ಬಿದ್ದು, ಮೂರ್ ದಿವಸ ಆತ್ ಈಗ.
ಐತ್ರಿ.
ಆಯ್ತು. ಅಲ್ಲಿ ವರ್ಕ್ ಯಾರು ವರ್ಕರ್ ಇಲ್ಲ, ವರ್ಕರ್ ಅದನ್ರಿ ಅಂತಾರೆ, ಯಾರು ವರ್ಕರ್ ಇಲ್ಲ.
ಈಗ ಅಲ್ಲೇ ಅದು ಗಾಡಿ ಮುಂದೆನೆ ಯಾರಿಲ್ಲ. ಇಲ್ಲಿ ಬಂದು ಒಂದು ಆಂಬುಲೆನ್ಸ್ ನಿಂದ್ರ ಸರ, ಒಂದ್ ಇಬ್ರು ಸೆಕ್ಯೂರಿಟಿ ಗಾರ್ಡ್ ನಿಂದ್ರ ಸರ, ಏನೇ ಇಲ್ಲ ಒಟ್ಟ. ಇಲ್ಲಿ ಆ ಮಂದಿಗೆ ಸ್ವಲ್ಪ ಸೆಕ್ಯೂರಿಟಿ ಅನ್ನೋದು ಇಲ್ಲಿ ಇಲ್ಲ.
ಇಲ್ಲಿ ಓಣನ ಉಸುರು ಸಾಯಕತ್ತೀವಿ ನಾವು.
ಈಗ ನಿಮಗೆ ಇಲ್ಲಿ ಅಡ್ಡಾಡಕ್ ತೊಂದ್ರೆ ಆಗೈತಿ.
ಆ ಅಡ್ಡಾಡಕ್ ಬಾಳ ತೊಂದ್ರೆ
ಅಡ್ಡಾಡಕ್ ತೊಂದ್ರೆ ಆಗ್ಯದ
ಆ ಗಾಡಿ
ಆಗೈತಿ.
ಸರ್.
ಬಿದ್ದಿದ್ರಿಂದ ಇಲ್ಲಿ ಅಡ್ಡಾಡಕ್ ತೊಂದ್ರೆ ಆಗೈತಿ.
ಹಾ,
ಆಮೇಲೆ ರೀ ಸರ್, ಗಾಡಿ ಹಿಂಗ ಒನ್ ವೇ ಆಗಿದ್ರಿಂದ ನಿನ್ನೆ ರಮಣಿ ಕ್ರಾಸಿಗೆ ಒಂದು ಬೈಕ್ ಆಕ್ಸಿಡೆಂಟ್ ಆಗಿ ಒಂದು ಕಾಲು ಮುರಿದದ ಸರ್.
ಅಡ್ಡಾಡಕ್ ಅಲ್ರಿ, ಯಾವಾಗ್ಲೂ ಅಷ್ಟ ಐತಿ ಈಗ.
ಅದಕ್ಕೆ ಯಾರು ಒನೇರಿ
ಇಲ್ಲಿ ಬೈಕ್ ಇದು ಆಗ್ಯಾವಲ್ಲ, ಇಲ್ಲಿ ಎರಡು ಬೈಕ್ ಹೋಗ್ಯಾವ.
ಅಲ್ಲ, ಹೋದ ವರ್ಷ ನೀ ಒಬ್ರು ಸತ್ರಲ್ಲ, ಇಲ್ಲಿ ಒಬ್ರು ಸತ್ರ.
ಆ
ಮೂರ್ ಮೂರ್ ತಾಸ್ ಬಂದ್ ಮಾಡಿವ್ ನಾವ್ ಎನ್ ಎಚ್ ಬಂದ್ ಮಾಡಿದ್ರು ಕೂಡ.
ಸರ, ಡಿವೈಡ್ ರೋಡ್ ಅಲ್ಲಿ ಮುಂದೆ ಲೈನ್ ಕೊಡ್ರಿ ಅಂತಂದ್ರೆ ಲುಕ್ಸಾನ್ ಆಗತ್ತಂತ್ರಿ ಇವ್ರು. ಇಲ್ಲಿ ಯಾರ ಸತ್ರ ಇವ್ರು ಲುಕ್ಸಾನ್ ಆಗೋದಿಲ್ಲ.
ಅಲ್ಲ, ಜನರ ಸಾವಿಗೇನ
ಡಿವೈಡ್ ರೋಡ್ ಕೊಡ್ರಿ, ಮುಂದೆ ದಾರಿ ಮಾಡಿ ಕೊಡ್ರಿ ಅಂದ್ರೆ ಅವ್ರಿಗೆ ನಮ್ಗೆ ಲುಕ್ಸಾನ್ ಹಾಕದೆ. ಇಲ್ಲಿ ಯಾರ ಮಂದಿ ಸತ್ರ ಅವ್ರಿಗೆ ಲುಕ್ಸಾನ್ ಆಗೋದಿಲ್ಲ.
ಅಲ್ಲ, ಜನರ ಸಾವು ನೋವಿಗೆ ಅವ್ರಿಗೆ ತೊಂದರೆ ಇಲ್ಲ.
ಇಲ್ಲಿ ನಾವು ಸತ್ರು ಪರವಾಗಿಲ್ಲ ಅವ್ರಿಗೆ.
ಅವ್ರಿಗೆ ರೊಕ್ಕ ಬೇಕು, ವಸೂಲಿ, ಟೋಲಿಗೆ ವಸೂಲಿ ಬೇಕಷ್ಟ. ವಸೂಲಿ ಮಾಡಕ್ ನಿಂತಾರ ಈ ಅಲ್ಲಿ ಆಲಿಮಟ್ಟಿ ಟೋಲ್ನಾರು. ಹಾ, ಅದನ್ನ ಈ ರಸ್ತೆ ಪೂರಾ ಏನ ಕ್ಲಿಯರ್ ಆಗೋ ಮಟನು, ಏನ ರಸ್ತೆ ಸುಧಾರಣೆ ಆಗೋ ಮಟನು ಟೋಲ್ ಗೇಟ್ ಅನ್ನ ಬಂದ್ ಮಾಡ್ಬೇಕಂತ ನಾವು ಈಗ ಹೋಗಿವಿ. ಅಲ್ಲಿ ಅಲ್ಲಿ ಹೋಗಾಕು ರೆಡಿ ಇದೀವಿ ನಾವು. ಈಗ ಟೋಲ್ ಗೇಟ್ ಬಂದ್ ಮಾಡಿಸ್ತೀವಿ ಅದನ್ನ.
ಟೋಲ್ ಹಾಕ ರೋಡನು ಸರಿ ಇಲ್ಲ ಅದು.
ಹಾ, ಎಲ್ಲ ಆ ರೋಡ್ ಅದ ಅದು ತೆಗ್ಗಿದ್ದಕ್ಕ ಅದು ಗಾಡಿ ಬಿದ್ದತ್ರಿ ಅದು. ಈಗ ಅಲ್ಲೇ ಪೂರಾ ಎಲ್ಲಾ ತೆಗ್ಗ ಮಡಮ ಮೊಣಕಾಲ್ ಮಟ ತೆಗ್ಗದು, ಆ ಗಾಡಿ ಪಲ್ಟಿ ಬಿದ್ದತ್ ಈಗ ಅದು.
ಟೋಲ್ ಹಾಕೋದವ್ರಿ ಇನ್ನೊಂದು ಮಾತು ಹೇಳ್ಯಾರಿ ಮೊನ್ನೆ ನಮ್ಮ ಮಿತ್ರರಿಗೆ, ಇಲ್ಲಿ ಎನ್ ಎಚ್ ನೊಳಗೆ ಏನಾದ್ರೂ ನಮಗೆ ಟೋಲ್ನರಿಗೆ ಸಂಬಂಧ ಇಲ್ಲ ಅಂತ ಸ್ಪಷ್ಟ ಆಗಿ ಸುದ್ದಿ ಕೊಡ್ತಾರಂದ್ರೆ ಅವರು ಟೋಲ್ ಹಾಕೋದವ್ರು. ಇಲ್ಲಿ ಎನ್ ಎಚ್ ನಲ್ಲಿ ಏನೇ ಆದ್ರೆ ನಮಗೆ ಸಂಬಂಧ ಇಲ್ಲ. ಹಂಗಾದ್ರೆ ಎನ್ ಎಚ್ ನಾಗ ಏನಾದ್ರೆ ನಾವ್ ಯಾರನ್ನ ಕೇಳಬೇಕು?
ಬ್ರಿಡ್ಜ್ ಮಾಡೋದ್ ಹೇಳ್ರ ಅವ್ರಿಗೆ.
ಎನ್ ಎಚ್ ಅವ್ರಿಗೆ ಸಂಬಂಧ ಇಲ್ಲ ಅಂದ್ರೆ ಟೋಲ್ ಕುಲ್ಲ ಮಾಡಂತ ಹೇಳ್ಬಿಡ್ರಿ.
ಅಲ್ಲ, ಅಂಡರ್ ಪಾಸ್ ಮಾಡಕ್ ಹತ್ತು ವರ್ಷ ಆತ್ರಿ. ಜನಪ್ರತಿನಿಧಿಗಳು ಗೊತ್ತಾಗಲ್ರಿ. ಇಲ್ಲಿ ಹುನಗುಂದ ಅವ್ರಿಗೆ ಸಂಬಂಧ ಇಲ್ಲ ಅನ್ಸೈತಿ ಇದು.
ಟೋಲ್ ಕುಲ್ಲ ಅಲ್ರಿ, ಟೋಲ್ ಸುಂಕ ಯಾಕೆ ತಗೋತಾರ್ರಿ ಅವರು?
ಕುಲ್ಲ ಅಲ್ಲಿ ಅದು ಅದನ್ನ ಟೋಲ್ ಹೆಸರು ವಸೂಲ್ ಮಾಡ್ಕೊಂತಾರ.
ಅಲ್ಲ, ಎಲ್ಲಾ ನಮ್ಮ ಕಡೆಯಿಂದ ಓಟ್ ಹಾಕ್ಸೋದಕ್ಕ ನಮ್ಮ ಜನರಿಗೆ ಏನ್ ಬೇಕು ಅಂತಂದ್ ಅವ್ರಿಗೆ ಅರಿವಿಲ್ಲ.
ಟೋಲ್ ಬಂದ್
ಓಟ್ ಹಾಕೋ ಸುಳ ಕಷ್ಟ ಬೇಕು ಹುನಗುಂದ ನಗರ ಜನತೆ.
ಒಂದ್ ರೋಡ್ ಸರಿ ಇಲ್ಲ, ಒಂದು ಸರಿ ಇಲ್ಲ.
ಶರಣಪ್ಪಣ್ಣ, ಆಯ್ತು, ಇವತ್ತು ಕ್ಲಿಯರ್ ಮಾಡ್ತೀನಿ ಅಂತ
ನೋಡ್ರಿ
ಅಲ್ಲ ಸರ, ಮೂರ್ ದಿವಸ ಹೇಳಕತ್ತ
ಆಯ್ತು. ಅಲ್ಲ ಅಲ್ಲ, ಗೊತ್ತು ಗೊತ್ತಾಯ್ತು ನಮಗ್ ಗೊತ್ತಾಯ್ತು. ನಾವು ಬೆಳ್ತಾನ
ಸರ, ಇದು ಫಸ್ಟ್ನೇ ಬಾರಿ ಅಲ್ಲ, ಇದು
ನಿನ್ನ ಮಾಡ್ತೀನಿ ಮೊನ್ನೆ ಮಾಡ್ತೀನಿ ಅಂತಿದ್ರ.
ನಾ ಹೇಳೋದ್ ಕೇಳ್ತಿಲ್ಲ, ನಾವು ಬೆಳ್ತಾನ ಅಲ್ಲೇ ನಿಂತೇವು.
ಒಂದನೇ ಬಾರಿ ಅಲ್ರಿ ಇದು.
ನಿಮ್ಗೆ ತೊಂದ್ರೆ ಆಗ್ತದೆ ತಿಳ್ಕೊಂಡ್ ಜನರಿಗೆ ತೊಂದ್ರೆ ಆಗ್ತದೆ, ನಾವು ಬೆಳ್ತಾನ ಅಲ್ಲೇ ನಿಂತೇವು. ಇವತ್ತ ಮಧ್ಯ ಮಧ್ಯಾಹ್ನ ಕ್ಲಿಯರ್ ಮಾಡಿ ನಾ ಹೇಳೋದ್ ಕೇಳ ಈಗ
ಅಲ್ರಿ ಸರ, ಒಬ್ರು ಇಲ್ರಿ ಅಲ್ಲಿ ಮಾಡೋರು. ಅಲ್ಲಕಂತಾರ
ಬರ್ದ್ ಕೊಡು ಅಂತ ಹೇಳ್ರಿ, ಬರ್ದ್ ಕೊಡು ಅಂತ
ಎಷ್ಟು
ಒಬ್ರ ಅಲ್ಲಿ ಇರ್ಬೇಕಿಲ್ರಿ
ಹೇಳ್ರಿ,
ತೊಂದ್ರೆ ಈ ಅಲ್ರಿ,
ಮಾಡೋರು.
ಬರ್ದ್ ಕೊಡು ಅಂತ ಹೇಳ್ರಿ, ಬರ್ದ್ ಕೊಡು ಅಂತ ಹೇಳ್ರಿ,
ಒಂದನೇ ಬಾರಿ ಅಲ್ರಿ ಇದು. ನೀವು
ಏನಾಗೈತಿ ಗೊತ್ತ? ಅದು ಪೌಡರ್ ಇರೋದ್ರಿಂದ ಸುಡು ಬಿಟ್ಟು ಎದ್ರಾಗರ ಒತ್ತಿದ ಹುಡುಗರು ತುಂಬ ಹೋಗುತ್ತಂತದ.
ಹಾ ಬಂದ್ ಬರ್ದ್ ಕೊಡು ಅಂತ ಹೇಳ್ರಿ. ಯಾರ್ ಜವಾಬ್ದಾರಿ? ಯಾ
ಹಿಂಗಾಗಿ ಅದ್ರ ಪೈಪ್ ಹಚ್ಚಿ ಜಕ್ಕೊಳಕತ್ತಾರ ಅಷ್ಟ, ಅವ್ರು ಬೇರೆ ಉದ್ದೇಶ ಏನಿಲ್ಲ ಅದಕ್ಕೆ.
ಸರ,
ಅಲ್ಲಿ ಬ್ಯಾರೆ ಏನಾರ ಆಗಿತ್ತ ನಾವು ಆ ಕಡೆ ನುಗ್ಗಿಸ್ಬಿಡ್ತಿದ್ದೇವೆ ಅದನ್ನ. ಏನಾರ ಆಗಿತ್ತಂದ್ರೆ ಜೆ ಸಿ ಬಿ.
ಈಗ
ಅಲ್ ಅಲ್ರಿ ಸರ, ವರ್ಕರ್ ಇರ್ಬೇಕಿಲ್ರಿ ಅಲ್ಲಿ.
ಈಗ ಅವ್ರ ಈ ಟೋಲ್ನರ್ ಕರೆಸ್ರಿ ಸರ್, ಅವ್ರ ಕರೆಸ್ರಿ ಮೇಲೆ ಮೇಲಧಿಕಾರಿನ.
ಒಬ್ರು ಇಲ್ರಿ, ಮೂರ್ ದಿವಸ ಆಯ್ತು, ಯಾರು ಇಲ್ರಿ ಅಲ್ಲಿ ಮಾಡೋರ ಇಲ್ರಿ ಇಲ್ಲಿ ಕೆಲಸ.
ಇದು ಒಂದೇ ಬಾರಿ ಅಲ್ರಿ ಸರ್, ಬಹಳ ಸರಿ ಐತಿ ಇದು ಸಮಸ್ಯೆ. ಒಂದೇ ದಿನದ್ದಾದ್ರ ವಿಚಾರ ಮಾಡ್ಬೇಕು.
ಆಯ್ತು,
ಇದು ಸತತವಾಗಿ ಹತ್ತು ವರ್ಷದಿಂದ ಹಿಂಗ ಐತಿ ಇದು.
ಗಾಡಿ ಬೇಸರ ಬರ್ತೀವ್ರಿ, ನಿನ್ನೆ ಎರಡ್ ಮೂರ್ ಆಯ್ತು.
ಇಲ್ಲ ಇಲ್ಲ, ಯಾಕಂದ್ರೆ ಇಟ
ನಿಮ್ಗೆ ಒಂದ್ ದಿನದ್ದಾರ ಏನ್ ಮಾತಾಡೋ
ಹ್ಞೂನ್ರಿ
ಇಲ್ಲ, ಇದು ಇಟ ದಾಟ್ಬೇಕಾದ್ರ ಒಂದ್ ತಾಸು ನಿಂದ್ರ
ನಾವು? ಆ
ಹ್ಞೂನ್ರಿ, ಭಯಂಕರ
ಭಾಳ
ಎಷ್ಟು ಸಮಸ್ಯೆ ಆಗೈತ್ರಿ ಈಗ.
ತ್ರಾಸ ಐತಿ.
ಅಲ್ಲ ಸರ್, ಅವ್ರು ಏನ್ ವರ್ಕ್ ಮಾಡಾಕತ್ತ ಬಂದ್ ಮಾಡ್ಬಿಡ್ತಾರ.
ಗೊತ್ತಾಯ್ತು ನಮ್ಗೆ. ಯಾಕಂದ್ರ ಆ ಕಡೆನೂ ಗಾಡಿ ಬರ್ತಾವ, ಈ ಕಡೆನೂ ಗಾಡಿ ಗಾಡಿ ಬರ್ತಾವ, ನಿಮ್ಗೆ ತೊಂದರೆ ಆಗೈತಿ ಇಲ್ಲ ಅನ್ನೋದಲ್ಲ.
ಬಂದ್ ಮಾಡಿ ಹೆಂಗ್ ಅಡ್ಯಾಡ್ಬೇಕ್ರಿ ಇಲ್ಲಿ ಜನತೆ?
ಈಗ ಅವ್ರು ಟೋಲ್ ಹಾಕೋದ್ ಕರ್ಸೇವು.
ಸರ್, ಅವ್ರು ಬಂದು ಇವತ್ತು ಅಂಡರ್ ಪಾಸ್ ಮಾಡ್ಬೇಕು. ಅವ್ರ ಈ ಶಿಫಾರಸ್ ಮಾಡ್ಕೋಬೇಕು ಇವತ್ತು ಅದನ್ನ.
ಎಲ್ಲಿ ಅಂಡರ್ ಪಾಸ್ ಎಲ್ಲಿ ಮಾಡೋ? ಅಂಡರ್ ಪಾಸ್ ಎಲ್ಲಿ ಮಾಡೋ?
ಇಲ್ಲಿ ಮಾಡ್ಬೇಕ್ರಿ ಮತ್ತ.
ಸರ್ ಸರ್ ಅವ್ರು ಕರ್ಸ್ರಿ ಅಲ್ರಿ ಅವ್ರು
ಏರ ಐತಿಲ್ರಿ ಸರ್ ಇಲ್ಲಿ.
ಅಲ್ಲ, ಇವತ್ತಾಗತ್ತ ಅಂಡರ್ ಪಾಸ್.
ಅಲ್ರಿ, ಇದು ಎಷ್ಟು ದಿನ ಆತ್ ಹೇಳಕತ್ತಿ?
ಸಾಹೇಬ್ರ, ಇವತ್ತಾಗದನ್ರಿ?
ಒಂದೇ ದಿನದ ಅಲ್ಲ ಅಲ್ರಿ ಅವ್ರು ನಾವ್ ಹೇಳಿದ್ದು.
ಇದು ಏನಾಗೈತ್ ಗೊತ್ತೈತೇನ್ರಿ?
ಈಗ ಒಂದ್ ಒಂದೀಗ ನಾವು ಲೇಬರ್ ಕರ್ಸೇವು. ನಿಮ್ಗ ಈಚೆ ಕಡೆ ಇಬ್ಬರನ್ನ ಈಚೆ ಕಡೆ ಇಬ್ಬರು ಲೇಬರ್ ನಿಂದ್ರಿಸ್ತೇವೆ ನಾವು. ಅವ್ರು ನಿಂದಿರ್ತಾರ.
ಅವ್ರು ನಿಲ್ಸಿದ್ರಿ ನಿಂದ್ರಾಗಿಲ್ರಿ ಸರ್ ಅವ್ರು.
ನಾ ಹೇಳ
ನಿಂದ್ರಲ್ರಿ ಸರ.
ಬಸ್ ಸಲ ಹೋಗ್ತಾರ ಅವ್ರು.
ನಿನ್ನೆ ಗಾಡಿ ಟಚ್ ಐತ್ರಿ ಸರ.
ನಾವ್ ನಿಂದಿರ್ಸವ್ರ ನಾವು. ಅವ್ರ ಇದು ಅವ್ರ ಇದನ್ನ ಅವ್ರು
ನಿನ್ನೆ ಗಾಡಿ ಟಚ್ ಐತ್ರಿ.
ಏನಾತ್ರಿ ನೀವು ಟೋಲ್ ಹೆಂಗ್ ಇದು ಮಾಡ್ತೀರಿ?
ಬ್ಯಾರಿಕೇಡ್ ಹಾಕೋತಾರ, ನಿಂದಿರ್ತಾರ. ನಿಮ್ ಯಾವ್ರ ಒಂದ್ ಇಬ್ಬರು ಹುಡುಗರು ಬಂದ್ರ ಅವ್ರು ಇಲ್ಲಿಂದ ಈ ಕಡೆ
ಈಗ ಅವ್ರಿಗೆ ಎಣ್ಣೆ ಸರ, ಒಂದ್ ನಿಮಿಷ ರೀ ಸರ.
ಅರ್ಥ ಆಯ್ತಾ?
ಸರ್, ನಿನ್ಗೆ ನಿಂತಿರೋ ಗಾಡಿ ಟಚ್ ಐತ್ರಿ, ಬೆಂಡ್ ಆಗಿದ್ರೆ ನಿಮ್ ತೋರ್ಸ್ತೀನಿ.
ಈಗ ಅವ್ರಿಗೆ ಎನ್ ಎಚ್ ಆಫೀಸರ್ನ ಕರೆಸಿ ಬಿಡ್ರಿ ಸರ. ಅವ್ರಿಗೆ ಅಲ್ರಿ, ಅವ್ರಿಗೆ ನಾಚಿಕೆ
ನಿನ್ ಗಾಡಿ ಟಚ್
ಹಿಂಗ ಬಿಡ್ರಿ ಹೊಂಟವ್ರಿ ಹಂಗ ಬೆಸ್ಸಲ್ಲ ಅವ್ರು.
ಮಾನ ಮರ್ಯಾದೆ ಇಲ್ಲ. ಇಲ್ಲ, ಒಟ್ಟ ಅವ್ರು ಬರೋದ್ರ ಸರ್, ಈಗ ಮಾಡಿ ಹೋಗ್ಬಿಡ್ತಾರ ಅವ್ರ ಮತ್ತೆ ಒಳ್ಳೆ.
ತಡಿ ಅಂದ್ರೆ ತಡೆಯಂಗಿಲ್ರಿ ಸರ್. ಟೋಲ್ ಹಾಕೋದ್ರಿ ಕೈ ಮಾಡಿದ್ರು ನಿಂದ್ರಂಗಿಲ್ಲ ಅವ್ರು ಲಾರಿ ಅವ್ರು.
ಈಗ ಈಗ ನಾವು ನಿಮಗ ಇದು ಮಾಡಕ್ ಆಗಲ್ಲ ಒಳ್ಳೆ ಮಳೆ.
ಅದಕ್ಕ ಅವ್ರನ್ನ ಇಬ್ರು ನಾಲ್ಕು, ಯಾಕಂದ್ರೆ ನಮ್ಮ ಸಿಬ್ಬಂದಿ ಒಬ್ರು ಕೊಡ್ತೇವೆ ಇಲ್ಲಿ.
ಅವ್ರಿಗೆ ಬಾ ಅಂತ ಹೇಳಿ ಸರ್.
ನಿಮ್ಗೆ ಅದು ಕ್ಲಿಯರ್ ಆಗುತ್ತಾ?
ಅವ್ರಿಗೆ ಹೋಗಿ ಹೇಳ್ತಾರೆ, ಅವ್ರು ಆಲಿಮಟ್ಟಿ ಸಿಬ್ಬಂದಿ ಬಾ ಅಂತ ಹೇಳ್ರಿ, ಕಳ್ಸ್ರಿ ಅವ್ರಿಗೆ.
ನಿಮ್ಗೆ ಒಂದ್ ಎರಡ್ ಎರಡು ಹುಡುಗರು ಇದ್ರು ಈ ಕಡೆ ಈಚೆ ಕಡೆ ದಾಟ್ಸೋ ಪ್ರಯತ್ನ ಮಾಡ್ತೇವೆ.
ಅವ್ರಿಗೆ ಏನೇ ಇಲ್ರಿ, ಎಷ್ಟ್ ಸಲ ಹೇಳ್ಬೇಕ್ರಿ ಸೊಳ್ಳೆ ಮಕ್ಕಳಿಗೆ?
ಮೂರ್ ದಿವಸ ಆತ್ರಿ ಸರ್, ಭಯಂಕರ ಸಮಸ್ಯೆ ಆಗ್ಯಾವ ನಮಗ.
ನಾಳೆ ಸೊಳ್ಳೆ ಮಕ್ಳು ಜನರ ಜನರಿಗೆ ಅಲ್ಲ, ಅವ್ರು ಯಾರೇ ಸತ್ರ ಅವ್ರಿಗೆ ಯಾರ ಸಂಬಂಧ ಇಲ್ಲ ಅಂತಾರ ಅವ್ರು ಸೊಳ್ಳೆ ಮಕ್ಳು.
ಅಲ್ರಿ, ಆ ಟೋಲ್ ಹಾಕೋದವ್ರು ಸಾಹೇಬ್ರನ್ನ ಕರ್ಸಂತಿಲ್ಲ. ಅವ್ರು ಕರ್ಸಿ ಅಂದ್ರೆ ಅವ್ರಿಗೆ ಒಂದ್ ಬಿಗಿ ಮಾಡ್ತೀವಿ ನಾವು.
ಸಿದ್ದೋಣ್ಣರ ಟೋಲ್ ನಾಕ ಸಾಹೇಬ್ ಇಲ್ಲಿ ಇಲ್ಲ, ದಿಲ್ಲಿಯಾಗ
ಹಾ,
ಕರ್ಸ್ರಿ ಅವ್ರು.
ಅವ್ರು ಅವ್ರು ಒಂದು ಹತ್ತು ಆಕ್ಸಿಡೆಂಟ್ ಆಗಿದೆ,
ಖಾಲಿ ಗಾಡಿನೇ
ಹಾ, ಅಲ್ಲಿ ನೋಡಿದ್ರಿ, ಬರಕತ್ತಾರಿಲ್ರಿ ಅವ್ರು.
ಗೊತ್ತೈತೆ.
ಎಷ್ಟ್ ಸಲ ಹೇಳ್ಬೇಕು?
ಬರಕತ್ತ ಇಲ್ರಿ ಅವ್ರು.
ಒಳ್ಳೆ
ಅವ್ರು ಬರ್ಲಿ ತಡ್ರಿ ಸರ್, ಅವ್ರು ನೋಡ
ಅವ್ರು ಬರ್ಲಿ, ಅವ್ರು ಬರ್ಲಿ. ಅವ್ರು ದಿಲ್ಲಿಯಾಗ ಅದನಂತ್ರಿ. ಅವ್ರ ಟೋಲ್ ನಾಕ ಅವ್ರೇ ಹೇಳ್ತಾರ ನೋಡ್ರಿ, ದಿಲ್ಲಿಯಾಗ ಅದನಂತ್ರಿ ಅವ.
ಮೂರ್ ದಿವಸ ಆತ್ರಿ ಸರ್, ಮೂರ್ ದಿವಸ ಮೂರ್ ದಿವಸ ಆತು, ಬರೀ ಇದನ್ನೇ ಹೇಳ್ತಾರ.
ಕರಿಬೇಕಾರ ಅವ್ರು ಅವ್ರ ಸಾಹೇಬ್ ದಿಲ್ಲಿಯಾಗ ಅದನಂತ. ದಿಲ್ಲಿಯಿಂದ ಏನ್ ಬರ್ತಾನ್ರಿ ಅವ?
ದಿಲ್ಲಿಲಿತ್ರ ಏನ್ ಬರ್ತಾನ್ರಿ
ದಿಲ್ಲಿಯಿಂದ ಏನ್ ಬರ್ತಾನ್ರಿ ಅವ?
ಅವ್ರು ಹಿಂಗ ಮಾಡ್ತಾರ್ರಿ ಸರ್, ಅವ್ರು ಯಾವಾಗ ಹಿಂಗ ಮಾಡ್ತಾರ.
ಹಾ, ದಿಲ್ಲಿಯಿಂದ ಏನ್ ಬರ್ತಾನ್ರಿ ಅವ?
ಸಹಾಯಕತ್ತೀವಿ ನಾವಿಲ್ಲಿ, ದಿವಸ ಒಬ್ಬೊಬ್ರು ಸಹಾಯಕತ್ತೀವಿ.
ದಿಲ್ಲಿಯಾಗ ಅದನಂತ್ರಿ ಅವ.
ಅಲ್ಲಿ ಅಲ್ಲಿ ವರ್ಕ ಇಲ್ರಿ, ಅಲ್ಲಿ ಯಾರು ಇಲ್ಲ ಇಲ್ಲ ಅಲ್ಲಿ ಒಬ್ರು.
ಅವ್ರ ಅರೇಂಜ್ಮೆಂಟ್ ನಾವು ಕಳಿಸ್ಬೇಕಿಲ್ಲ.
ಹಾ, ದಿಲ್ಲಿಯಿಂದ ಏನ್ ಬರ್ತಾನ್ರಿ ಅವ ಇಲ್ಲಿ?
ಅಲ್ಲಿ ಗಾಡಿ ಬಿದ್ದತಲ್ರಿ, ಒಬ್ರು ಇಲ್ಲ ಅಲ್ಲಿ, ನಾವು
ಒಂದ್ ತಾಸ್ನ ದಿಲ್ಲಿಯಿಂದ ಬರ್ತಾನನ್ರಿ ಅವ.
ನಿನ್ನೆ ಗಾಡಿ ಟಚ್ ಐತ್ರಿ.
ನೋಡ್ಕೊಂಡ್ ಬಂದೀವ್ರಿ.
ಮತ್ರಿ
ಹನ್ನೊಂದರ ತನ ಹನ್ನೊಂದರ ತನ ಅಲ್ಲೇ ಇದಾವೆ,
ಇಲ್ಲಿ ಯಾರು ಕೇಳಿರಲ್ಲ, ಹೇಳಾರಿಲ್ಲ.
ಅವ್ರು ತಮ್ಮ ಕತೆ ಇವ್ರ ಕತೆ ಇವ್ರು ಮಾಡಿ ಹೋಗ್ಬಿಡ್ತಾರೆ.
ಟ್ರಾಫಿಕ್ ಜಾಮ್ ಅದಾವೆ. ಏನಾಗಿತ್ತು?
ಅವ್ರು ಬರಲ್ಲ.
ನಾಳೆ ಚರ್ಚೆ ಮಾಡ್ತಾರಣ್ಣ.
ಬೈಪಾಸ್ ಹಾಕೋಬೇಕು.
ಈಗ ನಿಮ್ ಗೌರವ ಕೊಟ್ಟು ನಾವ್ ಮಾಡ್ತೀವ್ರಿ, ಅವ್ರು ಬರೋದ ಇಲ್ಲ. ಮತ್ತೆ ಒಳ್ಳೆ ಮತ್ತೆ ಸಮಸ್ಯೆ ಇದು.
ಯಾರು ಬರಲ್ರಿ ಅವರು.
ಈಗ ಇವತ್ತು ಕ್ಲಿಯರ್ ಆಗತ್ತದ.
ಇವ್ರು ತಮ್ಮ ಕತೆ ಮಾಡ್ತಾರೆ, ಓಕೆ. ಇವ್ರು ಹೇಳ್ತ ಮಾಡ್ತಾರೆ.
ಇವತ್ತು
ಅಲ್ಲ, ಅದು ಕ್ಲಿಯರ್ ಆಗೋಲ್ಲ ಕ್ಲಿಯರ್. ಅವ್ರು ಕರೆಸಿ ಇವತ್ತ ಶಿಫಾರಸ್ ಮಾಡ್ಬೇಕು.
ಇವ್ರು ತಮ್ಮ ಕತೆ ಹೇಳ್ತಾರೆ, ಮಾಡಿ
ಯಾಕಂದ್ರೆ ಅಂಡರ್ಗ್ರೌಂಡ್ ಮಾಡ ಅಂತ ಹೇಳ್ಬೇಕು. ಎಷ್ಟು ದಿನ ಆತ್ರಿ ಸರ್ ಹೇಳಕತ್ ನಾವು?
ಅವ್ರು ಬರಲ್ರಿ ಅವ್ರು.
ಏನ್ ಇದಕ್ ನೀವು ಅಂಡರ್ ಪಾಸ್ ಮಾಡತ್ತೀರಿ?
ಮಾಡ್ಬೇಕ್ರಿ, ಮತ್ತ ಮಾಡ್ಬೇಕ್ರಿ.
ಮಾಡೈತೆ, ಐತಿ ಬೇಡಿಕೆ ಐತ್ರಿ ಅದು.
ಅಲ್ರಿ,
ಆ ಬೇಡಿಕೆ ಸರ್,
ಬಾಳ ದಿನ ಆತ್ರಿ.
ಟೋಲ್ ಹಾಕ ಒಬ್ರಿಗೆ ಬಿಡಂಗಿಲ್ರಿ ಅವ್ರು.
ನಮ್ಮ ಭಾಳ ದಿವಸದಿಂದ ಬೇಡಿಕೆ ಸರ್, ಆಗ್ಬೇಕ್ರಿ, ಭಾಳ ದಿವಸದಿಂದ ಬೇಡಿಕೆ ಸರ್.
ಒಬ್ರಿಗೆ ಬಿಡಲ್ಲ,
ಅದು
ಅಲ್ಲ,
ನಿಮ್ಗೆ ಯಾರಿಗೂ ಬಿಡಲ್ಲ.
ಆಯ್ತಪ್ಪ ಅಂತಂದ್ರೆ
ರೋಡ್ ನೋಡಿದ್ರ ಪೂರಾ ಹದಿಗೆಟ್ಟು ನೋಡ್ರಲ್ಲ, ಆಲಿಮಟ್ಟಿ ಮಟ್ಟ ಹೆಂಗೈತಿ ರೋಡ್.
ಒಂದ್ ರೂಪಾಯಿ ಕೊಡ್ಲಿಕ್ಕೆ ಬಿಡಂಗಿಲ್ಲ ಅವ್ರು. ಅವ್ರ ರೋಡ್ ಸರಿ ಐತ್ರ ಹೊಯ್ಕೊ ಬಡ್ಕೊ ರೋಡ್.
ಅದು ರಿಪೇರಿ ಮಾಡುವ ಸಂಬಂಧ ಈಗ ಟ್ರಾಫಿಕ್ ಜಾಮ್ ಆಗೈತಿ ಇದು.
ಮೂರ್ ದಿನ ಆತ್ರಿ
ಅವ್ರ ಅವ್ರ ಯಾರು
ಈಗ ಅದನ್ನ ರೋಡ್ ರಿಪೇರಿ ಮಾಡೋ ಹಾಕತ್ತಿಂದನೇ ಇಷ್ಟು ಟ್ರಾಫಿಕ್ ಜಾಮ್ ಆಗೈತೆ.
ಅಲ್ಲ ಆತ್ರಿ, ಮೂರ್ ದಿನ ಆತ್ರಿ.
ತಪ್ಪಾಯ್ತು, ಆಕ್ಸಿಡೆಂಟ್ ಆಗೈತೆ ನಮಗೆ.
ಅಲ್ಲಿ ಮೂರ್ ದಿನ ಆತ್ರಿ. ಎನ್ ಎಚ್ ರೋಡ್ನಾಗ ಅದು ಎತ್ತ ಬೇಕನ್ನೋದು ಸ್ವಲ್ಪ ಐತನ್ರಿ ಅವ್ರಿಗೆ.
ಇಲ್ಲ, ಅದು ಆ ಸ್ವಲ್ಪ ಅದು ಬೇರೆ ಗಾಡಿ
ಹತ್ತು ಪೈಸೆ ಬಿಡಲ್ರಿ ಸರ್ ಅಲ್ಲಿ ನಿಂತಲ್ಲಿ ಅವ್ರು.
ಇಲ್ಲ.
ಬೇರೆ ಗಾಡಿ ಆಗಿತ್ತು ಅಂದ್ರೆ ಹಳದಾಗ ನುಗ್ಗಿಸಿ ಬಿಡ್ತಿದ್ದೇವು ಅದನ್ನ.
ಇಪ್ಪತ್ತು ಬೇರೆ ಅಡ್ಡಾಡ್ತೀವಿ ನಾವು.
ನಾ ಬೇರೆ ಗಾಡಿ ಏನಾರ ಬಾಲ್ ಹಳದಾಗ ನುಗ್ಗಿಸಿ ಕ್ಲಿಯರ್ ಮಾಡಿಬಿಡ್ತಿದ್ದೆವು.
ಅಂದ್ರ ಎಷ್ಟ್ ಜನರಿಗೆ
ಬಟ್ ಅದು ಮಾಡ್ಲಾಕ್ ಬರ್ಲಾರ.
ಅಲ್ಲ, ಭಯಂಕರ ತೊಂದ್ರೆ ಆಗೈತ್ರಿ.
ಸಮಸ್ಯೆ ಹಾಕದ್ ಬಿಡತ್ತಿ.
ಏನ್ ಐತಿಲ್ಲ,
ಸರ್.
ಕರ್ಸ್ರಿ ಅವ್ರಿಗೆ.
ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ, ಬರೀ ಇದನ್ನೇ ಹೇಳ್ತಾರ್ರಿ ಅವ್ರು.
ಹಂಗಾರೆ ಇದೊಂದು ಕೆಲಸ ರೀ, ಇಲ್ಲಿ ಆಂಬುಲೆನ್ಸ್ ಯಾಕೆ ನಿಂದಿರ್ಸಾರ ಸರ್ ಅವ್ರು? ಇಲ್ಲಿ ಏನ್ರಿ ಆಕ್ಸಿಡೆಂಟ್ ಆದ್ರೆ ಆಂಬುಲೆನ್ಸ್ ಹಾಕೊಂಡು ಹೋಗಿ ನಿಂದಿರ್ಸ್ಯಾರ.
ಅವ್ರ ಫಸ್ಟ್ ಹೇಳ್ತಾರೆ.
ನಾವು ಅದಕ್ಕೆ ಏನ್ ಹೇಳಿದ್ರಿ, ಇದು ಡಿವೈಡ್ ರೋಡ್ರಿ, ಅಲ್ಲಿ ಮುಂದೆ ಡಿವೈಡ್ ರೋಡ್ರಿ ಅಂದ್ರೆ ನುಕ್ಸಾನ್ ಆಗತ್ತಂತ್ರಿ ಅವ್ರಿಗೆ.
ಅವ್ರು ಎಷ್ಟ್ ದಿನದಿಂದ ರಿಪೇರಿ ಸರ್ ಇದು? ಇದು ಒಂದೇ
ಹಾ, ಮತ್ತೆ ಅದನ್ನ ಮಾಡಕ್ತೀರಲ್ರಿ.
ಬರೀ ಒಂದ್ ಡಿವೈಡ್ ರೋಡ್ ನುಕ್ಸಾನ್ ಆಗತ್ತಂತಾರ್ರಿ ಅವ್ರು.
ನಮಗೇನಾದ್ರು
ಏನ್ರಿ?
ನಮ್ಗ ರೆಸ್ಪಾನ್ಸ್ ಮಾಡಕತ್ತೀರಲ್ರಿ ಅವ್ರು ಒಟ್ಟ.
ಈಗ ಅವ್ರು ಒಟ್ಟ ಬಂದೇ ಇಲ್ರಿ, ಯಾವಾಗ್ಲೂ ಬಂದಿಲ್ಲ ಅವ್ರು.
ಈಗ ನಮ್ಗ ಈಗ ನಮ್ಮ ನಮ್ಮ ಸಿಬ್ಬಂದಿ ಅವ್ರು ಹೋಗಿ ಹೇಳ್ತಾರೆ.
ಇಲ್ಲಿ ಒಂದ್ ಆಫೀಸರ್ ಇಲ್ಲಿ ಹುಡ್ಕೊಂಡಾಗ ಹೋಗಿ ಕೇಳ್ಬೇಕಂದ್ರ ಸೊಳ್ಳೆ ಮಕ್ಳು ಒಂದ್ ಆಫೀಸರ್ ಮಕ್ ಮಾಡಿಲ್ಲ ಮಾಡ ಅಂತ ಹೇಳ್ರಿ, ಬರ್ಲಿ ಹೇಳ್ರಿ ಇವತ್ತು ಅವ್ರು.
ಇವತ್ತು ಮಧ್ಯಾಹ್ನ ಮಟ್ಟ ಕ್ಲಿಯರ್ ಆಗತ್ತದ. ಕ್ಲಿಯರ್ ಆಗುತ್ತಾನ ನಿಮ್ಗೆ ನಿಮ್ಗೆ ದಾಟ ನಿಮ್ಗೆ ಏನ್ ದಾಟಕ್
ಬರ್ರಿ ಸರ್, ಬರ್ರಿ.
ಸರ್, ಏ ಸ್ವಲ್ಪ ಬರ್ರಿ ಬರ್ರಿ, ಇಲ್ಲ ಮುಂದೆ ಬರ್ರಿ ಸರ್, ಬರ್ರಿ ಮುಂದೆ ಬರ್ರಿ ನೀವು. ಇಲ್ಲ ಏನಾಗಿಲ್ಲ, ಮುಂದೆ ಬರ್ರಿ ನೀವು ಮಾತಾಡ್ರಿ.
ಭಯಂಕರ ತೊಂದ್ರೆ ಆಗ್ಯಾರ ಸರ್ ನಮಗೆಲ್ಲ.
ಸರ, ಸ್ಲಮ್ ಏರಿಯಾದ ಮಂದಿ ಇಲ್ಲಿ ಜನರಿಗೆ, ಆ ಜನಪ್ರತಿನಿಧಿಗಳಿಗೆ ಇಲ್ಲಿ ಜನರ ಜೀವದ ಬೆಲೆನೇ ಗೊತ್ತಿಲ್ಲ. ಈಗ ಹತ್ತು ವರ್ಷದಿಂದ ನಾವು ಎಷ್ಟು ಬೇಡಿಕೆ ಇಟ್ಟರು ಅಂಡರ್ ಗ್ರೌಂಡ್ ಮಾಡ್ರಿ, ಅಂಡರ್ ಗ್ರೌಂಡ್ ಮಾಡ್ರಿ ಅಂದ್ರೆ ಅದಕ್ಕೆ ಒಟ್ಟೆ ಯಾವುದು ಸಂಸದರು ಇಲ್ಲ, ಎಮ್ ಎಲ್ ಎಗಳು ಅದ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ.
ಇಲ್ಲ, ಜನಪ್ರತಿನಿಧಿಗಳು ಕಾ ಮಾಡ್ಬೇಕು ಸರ್ ಫಸ್ಟ್.
ಕೇವಲ ಓಟ್ ಹಾಕ್ಸ್ಕೊಂತಾರೆ ಜನಪ್ರ ಇದು ಇದು ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧಪಡ್ತಕ್ಕಂಥದ್ದು ಇದು. ಅದಕ್ಕೆ ಎಂ ಪಿ ಅವರಾಗಲಿ ಯಾರೇ ಆಗಲಿ ಇದ್ರ ಬಗ್ಗೆ ಕಾಳಜಿ ವಹಿಸಿ ಬೇರೆ ಕಡೆ ಹೆಂಗ್ ಮಾಡಕತ್ತಾರ ನೋಡ್ತಾರೆ. ಅಲ್ಲೇ ಬೆಳಗಲ್ ಮಾಡ್ತಾರ, ಕ್ರಾಸ್ ಮಾಡ್ತಾರ, ಇಳಕಲ್ ಮಾಡಿದ್ರು, ಹೌದಾ?
ಈ ಇಳಕಲ್ ಸಮ ಇಳಕಲ್ ಐತ್ರಿ. ಹುನಗುಂದ ಏನ್ ಸಮ ಏನಿದಾಗೈತ್ರಿ?
ಆದ್ರೆ ಇಲ್ಲಿ ಯಾಕೆ ಇಲ್ಲಿ ಜನರು ಮನುಷ್ಯರಲ್ಲ ಇವರು?
ಹುನಗುಂದ ಏನ್ ಕೆಟ್ಟೈತ್ರಿ? ಏ ಜನ್ರಿ ಇಲ್ಲ ಇಲ್ಲಿ.
ಇಲ್ಲಿ ಜನರ ಬೆಲೆನೇ ಇಲ್ಲ ಅಲ್ಲಿ ಜೀವಕ್ಕೆ.
ಹುಡ್ರು ಭಯಂಕರ ಅದಾವ್ರಿ ಇಲ್ಲಿ ನಮ್ ಕಡೆ ನೋಡಿದ್ರಿ ಇಲ್ಲಿ
ಅದಕ್ಕೆ ಸ್ವಲ್ಪ ಸರ
ಸಾಲಿಗೆ ಹೋಗ್ಬೇಕಂದ್ರ, ಸ್ಕೂಲಿಗೆ ಹೋಗ್ಬೇಕಂದ್ರ ಇಲ್ಲೇ ಹೋಗ್ಬೇಕ್ರಿ.
ಸರ್, ಈಗ ನೀವ ನೋಡೋದ್ ಎಷ್ಟ್ ಆಕ್ಸಿಡೆಂಟ್ ಹಾಕಿವ್ ಹೇಳ್ರಿ. ರಾಮೋಡಿ ಕ್ರಾಸ್ ಲಿಂದ ಕನ್ನೂರ್ ಕ್ರಾಸ್ ಎಷ್ಟ್ ಆಕ್ಸಿಡೆಂಟ್
ಗಾಡಿ ನಿಲ್ಸಂಗಿಲ್ರಿ ಒಟ್ಟ.
ಇಲ್ಲೇ ಆಗ್ತಾವಲ್ಲ ಸರ್,
ಇದನ್ನ ಇದನಗರ
ಹಾಕಿವ್ರಿ ಡೈಲಿ.
ವರ್ಷದಾಗ ಒಂದು ಎರಡು ಆಗ್ತಾವ, ಅದಕ್ಕೆ ಬೆಲೆನೇ ಇಲ್ಲ.
ಸಾಲಿಗೆ ಹೋಗ್ಬೇಕಂದ್ರ ಸ್ಕೂಲಿಗೆ ಹುಡುಗರು ಇಲ್ಲೇ ದಾಟಿ ಹೋಗ್ಬೇಕ್ರಿ ಸರ.
ಈಗ ಎರಡ್ ಒಂದ್ ಎರಡ್ನೂರ್ ಹುಡುಗ್ರು ಅದಾವ್ ಸರ್ ಇಲ್ಲಿ. ಡೈಲಿ ದಾಟ್ಬೇಕು ನಾವು. ಇಲ್ಲಿ ಏನು ಪ್ರಾಬ್ಲಮ್ ಅಂತ ಬಂದ್ ಮಾಡ್ಬಿಡ್ತಾರೆ.
ಸ್ಕೂಲ್ ಹುಡುಗರು ಯಾರು ಕಾಯ್ತಾರಿ?
ಇಲ್ಲಿ ಯಾರು ಒಬ್ರು ಇರೋದಿಲ್ಲ
ನಾವು ಚಂದ ದುಡಿಯಾಕ ಹೋಗ್ತೀವಿ ನಾವು.
ನಿಕ್ಕಿ ಸದ ಇವತ್ತು ಮಾಡಿ ನೋಡ್ರಿ, ಮತ್ ನಿನ್ನೆ ಮಾಡ್ತೀರಿ
ಸಿಬ್ಬಂದಿಗಳು.
ದಾಟ್ಬೇಕಾದ್ರೆ ಒಂದ್ ತಾಸ್
ನಿಕ್ಕಿಂದ ಬಂದ್ ಮಾಡಿದ್ವಿ ಇವತ್ತು ರೋಡ್.
ಮಾಡಿ ಮಾಡಿ ಬರೇ ಇದ ಹೇಳಕತ್ತಾರ.
ಇಲ್ಲ ಬಂದ್ ಮಾಡ್ತಿದ್ದಿಲ್ರಿ ನಾವು.
ಅಲ್ಲಿ ಹೋದ್ರ ಒಬ್ರು ಇಲ್ರಿ ಅಲ್ಲಿ.
ಈಗ ಆಗ್ತಿರ್ತಾವ ರಸ್ತಾ ಹೋಗೋ ಮುಂದಾಗ ಆಕ್ಸಿಡೆಂಟ್ ಆಗೋದು ಕಾಮನ್, ಬಟ್ ಅದನ್ನ ಬೇಗ ಖಾಲಿ ಮಾಡ್ಬೇಕಲ್ಲ,
ಅದು ಹೋಗಿ ಹೋಗಿ ಬ್ರಿಡ್ಜ್ ಮ್ಯಾಗ ಬಿದ್ದೈತಿ, ಅದು ಪ್ರಾಬ್ಲಮ್ ಆಗೈತೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂನ್ರಿ,
ಅದನ್ನ ಮಾಡ್ಬೇಕಲ್ಲ.
ಅಲ್ರಿ, ಅವ್ರಿಗೆ ಇದನ್ನ ಇಲ್ರಿ ಸರ್, ರೆಸ್ಪಾನ್ಸ್ ಇಲ್ರಿ ಅವ್ರ ಅವ್ರ ರೆಸ್ಪಾನ್ಸ್ ಇಲ್ಲ ನೋಡ್ರಿ ಸರ್.
ಬೇರೆ ಕಡೆಗೆ ಏನಾರ ಬಿದ್ದಿತ್ತ ಇಟ್ಟು ಟ್ರಾಫಿಕ್ ಜಾಮ್ ಆಗ್ತಿದ್ದಿಲ್ಲ ಅದು.
ಅವ್ರು ಒಂದ್ ಮಳ
ನೋಡಿ ಸರ್, ಅವ್ರನ್ನ.
ನಿನ್ನೆ ಸೈಕಲ್ ಮೋಟ್ರ್ ಆಕ್ಸಿಡೆಂಟ್ ಆಗೈತ್ರಿ.
ತಂದಿದ್ ನೋಡ್ಬರ್ರಿ ನೀವು ಅಲ್ಲಿ ಬ್ರಿಡ್ಜ್ನಾಗ ಇಲ್ಲ ಅದು ಮೇನ್.
ಅವ್ರ ಒಂದ್ ಕಾಸು ಜಾರ್ಕೊಳಕತ್ತಾರ್ರಿ ಅವ್ರು. ಏನು ವರ್ಕ ಮಾಡವಲ್ರಿ.
ಅಲ್ಲಿ ಯಾವಾಗ ಎಷ್ಟ ಮಾಡ್ಯಾರಿ ಅವ್ರು? ಇಲ್ಲಿ ಒಬ್ಬ ಒಂದ್ ಡೆತ್ ಆತಂದ್ರ ಅವಾಗನು ಹಂಗ ಮಾಡಿದ್ರು ಅವ್ರು.
ಒಂದ್ ರೋಡ್ ಸರಿ ಇಲ್ಲ, ಟೋಲ್ ಹಾಕ ತಗೊಂಡ್ ಬಿಡನ್ರಿ ಹಂಗಾರ ನೋಡೋಣ ಅವ್ರು.
ನಮಗೀಗ ಬಂದ್ ಮಾಡಿಸ್ಕೊಡಕ್ ಕೊಡ್ರಿ, ಟೋಲ್ ಗೇಟ್ ಅಮೌಂಟ್ ಬಂದ್ ಮಾಡಿಸ್ಬೇಕ್ರಿ.
ಹಾ ಮತ್ರಿ
ಮತ್ತೆ ಅದೇ ಸರ್, ಈಗ ಆಕ್ಸಿಡೆಂಟ್ ರೋಡ್
ಹ್ಞೂ ರೀ, ನಿನ್ನೆ ಆಗೈತ್ರಿ,
ಕೋಟಿ ಗಂಟೆ ರೊಕ್ಕ ತಗೊಂತಾರ, ಅದು ಮಾಡಕ ಇದು
ಖಾಲಿ ಆಗೈತೆ.
ನಿನ್ನೆ ಆಗೈತ್ರಿ ಸರ.
ಸರಿ ಇಲ್ರಿ ಅವ್ರು.
ಆಗಿದ್ ಕಡೆ ಹತ್ತೀವ್ರಿ.
ಏನ್ ಲಕ್ಷ್ಮಣ?